ಹಲೋ ನನ್ನ ಕುಟುಂಬದವರೇ, ಹೇಗಿದ್ರೆಲ್ಲರೂ? ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಸೂಪರಾದ ಒಂದು ಸ್ನ್ಯಾಕ್ಸ್. ತುಂಬ ಸಿಂಪಲ್ ಹಾಗೂ ಈಸಿಯಾಗಿದೆ. ಖಂಡಿತವಾಗ್ಲೂ ಇದನ್ನು ನೀವು ಟ್ರೈ ಮಾಡಿ, ಎಲ್ಲರೂ ಕೂಡ ಮನೆಯಲ್ಲಿ ಇಷ್ಟಪಟ್ಟು ತಿಂತಾರೆ. ಬೋನ್ಲೆಸ್ ಚಿಕನನ್ನು ಸ್ವಲ್ಪ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿ ಕೀಮಾ ಮಾಡಿ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೀನಿ ಹಾಗೂ ಚಿಲ್ಲಿ ಪೌಡ್ರ್ ಸ್ವಲ್ಪ ಹಾಕ್ತಾ ಇದ್ದೀನಿ. ಖಾರ ಜಾಸ್ತಿ ತಿನ್ನೋರು ಜಾಸ್ತಿ ಹಾಕ್ಬೋದು, ಕಮ್ಮಿ ತಿನ್ನೋರು ಕಮ್ಮಿ ಹಾಕ್ಬೋದು. ಅರಶಿನ ಪೌಡ್ರ್ ಕೂಡ ಹಾಕಿ ಇದನ್ನಿವಾಗ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದನ್ನಿವಾಗ ಪಕ್ಕಕ್ಕೆ ಇಟ್ಕೊಳ್ಳಿ. ಒಂದು ಫ್ರೈಯಿಂಗ್ ಪ್ಯಾನ್ ತೊಗೊಳ್ಳಿ, ಅದರಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕಿ ನೀರುಳ್ಳಿಯನ್ನು ಸಣ್ಣ ಸಣ್ಣದಾಗಿ ಹೆಚ್ಚಿ ಹಾಕೋಣ. ನೀರುಳ್ಳಿಲಿ 1, 2 ಎಷ್ಟು ಕೂಡ ನೀವು ತಗೊಳ್ಬೋದು. ಸಣ್ಣ ಸಣ್ಣದಾಗಿ ಹೆಚ್ಚಿ ಹಾಕಿಬಿಡಿ. ಹಾಗೂ ಇದು ಸ್ವಲ್ಪ ಹೊತ್ತು ಇದರಲ್ಲಿ ಫ್ರೈ ಆಗಲಿ, ಕೆಂಪಾಗಲಿಕ್ಕಿಲ್ಲ, ಸ್ವಲ್ಪ ಫ್ರೈ ಆಗಬೇಕು. ಆಮೇಲೆ ಇದಕ್ಕೆ ನಾವು ಕ್ಯಾರೆಟನ್ನು ಸ್ವಲ್ಪ ಹಾಕೋಣ. ಬೇಕಿದ್ರೆ ಇದಕ್ಕೆ ನೀವು ಬೀನ್ಸ್, ಬಟಾಣಿ ಅದು ಕೂಡ ಸೇರಿಸ್ಬೋದು. ನಿಮಗೆ ಇಷ್ಟವಾದ ತರಕಾರಿಯನ್ನು ನೀವು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇದಕ್ಕೆ ಹಾಕ್ಬೋದು. ಕ್ಯಾರೆಟನ್ನು ಹಾಕಿ ಆದಮೇಲೆ ಇದಕ್ಕೆ ಸ್ವಲ್ಪ ನಾನು ಜಿಂಜರ್ ಹಾಕ್ತಾ ಇದ್ದೀನಿ ಹಾಗೂ ಹಸಿಮೆಣಸಿನ್ಕಾಯಿ, ಆಮೇಲೆ ಸ್ವಲ್ಪ ಕಟ್ ಮಾಡಿದ ಬೆಳ್ಳುಳ್ಳಿ ಇಷ್ಟನ್ನು ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಇವಾಗ ಇದಕ್ಕೆ ಬೇಕಾಗುವಷ್ಟು ಸ್ವಲ್ಪ ಉಪ್ಪನ್ನು ಸೇರಿಸಿ. ನೆನಪಿಡಿ, ಚಿಕನ್ಗೆ ಕೂಡ ನಾವು ಉಪ್ಪನ್ನು ಹಾಕಿದ್ದೀವಿ, ಹಾಗಾಗಿ ಇದಕ್ಕೆ ಎಷ್ಟು ಬೇಕು ನೋಡಿ ಅಷ್ಟೇ ಹಾಕಿ. ಸರಿಯಾಗಿ ಇದು ಫ್ರೈ ಆಗಿದ್ದೆ. ಇದಕ್ಕೆ ಸೋಯಾ ಸಾಸ್ 1 ಚಮಚದಷ್ಟು ಹಾಕಿ ಇದನ್ನು ಒಳ್ಳೆ ರೀತಿ ಮಿಕ್ಸ್ ಮಾಡಿ. ಇವಾಗ ಇದಕ್ಕೆ ನಾನು ಹಾಕ್ತಾಯಿದ್ದೀನಿ ನಾವು ರೆಡಿ ಮಾಡಿಟ್ಟ ಚಿಕನ್. ಬೇಕಿದ್ದರೆ ಇದಕ್ಕೆ ನೀವು ಚಿಕನ್ ಮಸಾಲ ಕೂಡ ಆ್ಯಡ್ ಮಾಡ್ಬೋದು, ಸ್ವಲ್ಪ ಫ್ಲೇವರಿಗೆ, ಟೇಸ್ಟಿಗೆ ಬೇಕಿದ್ದರೆ. ಓಕೆ, ಸರಿಯಾಗಿ ಇದನ್ನು ಮಿಕ್ಸ್ ಮಾಡಿ. ಇವಾಗ ಗ್ಯಾಸನ್ನು ಲೋ ಫ್ಲೇಮಲ್ಲಿಟ್ಟು ಇದನ್ನು ಮುಚ್ಚಿಡಿ. ಚಿಕನ್ ಒಳ್ಳೆ ರೀತಿ ಇದರಲ್ಲಿ ಬೇಯಲಿ. ಕೀಮಾ ಮಾಡಿದ್ರಿಂದ ಬೇಗನೆ ಇದು ಬೇಯುತ್ತೆ. ಆಲ್ರೆಡಿ ಇದು ಬೆಂದಿದೆ. ಇವಾಗ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ಜಾಸ್ತಿ ಹಾಕಿ ಇದನ್ನು ಆಫ್ ಮಾಡಿ. ಇಲ್ಲಿ ನಾನು ಹಿಟ್ಟು ತೊಗೊಂಡಿದ್ದೀನಿ. ನಾನಿಲ್ಲಿ ಗೋಧಿ ಹಿಟ್ಟು ಸೇಮ್ ನಾವು ಚಪಾತಿ ಮಾಡ್ತೀವಿ ನೋಡಿ, ಅದೇ ರೀತಿ ಕಲಸಿ ತೊಗೊಂಡಿದ್ದೀನಿ. ಇವಾಗ ಒಂದೊಂದು ಉಂಡೆ ತಗೊಂಡು ಇದನ್ನು ನಾನು ಚಪಾತಿ ಹಿಟ್ಟು ಯಾವ ರೀತಿ ನಾವು ಲಟ್ಟಿಸ್ತೀವಿ ನೋಡಿ ಅದೇ ರೀತಿ ಲಟ್ಟಿಸ್ತೀವಿ. ಆದರೆ ತುಂಬ ತೆಳುವಾಗಿ ಇಲ್ಲಿ ಮಾಡಲಿಕ್ಕಿಲ್ಲ, ತುಂಬ ದಪ್ಪನೂ ಇಲ್ಲಿ ಇಡಲಿಕ್ಕಿಲ್ಲ. ಆಮೇಲೆ ಒಂದು ಫ್ರೈಯಿಂಗ್ ಪ್ಯಾನ್ ತೊಗೊಳ್ಳಿ, ಅದರಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕಿ ನೀವು ಲಟ್ಟಿಸಿದ ಚಪಾತಿ ಇತ್ತು ನೋಡಿ ಅದನ್ನು ಇದರ ಮೇಲೆ ಹಾಕಿಬಿಡಿ. ಎಣ್ಣೆ ಹಾಕಿ ಆಮೇಲೆ ಹಾಕಿ ಸರಿಯಾಗಿ ರೌಂಡಾಗಿ ಹಾಕಿ. ದೊಡ್ಡದಾಗಿ ಮಾಡಿದರೆ ಸ್ವಲ್ಪ ಅಗಲವಾದ ಫ್ರೈಯಿಂಗ್ ಪ್ಯಾನ್ ತಗೊಳ್ಳಿ. ಆಮೇಲೆ ನಾವು ರೆಡಿ ಮಾಡಿದ ಮಸಾಲ ಇತ್ತು ನೋಡಿ, ಅದನ್ನು ಇದರೊಳಗೆ ಹಾಕಿಬಿಡಿ. ಸೈಡಿಂದ ಸ್ವಲ್ಪ ನೀರನ್ನು ಹಾಕ್ತಾಯಿದ್ದೀನಿ ಹಾಗೂ ಮೇಲ್ಗಡೆಯಿಂದ ಸ್ವಲ್ಪ ಚೀಸ್ ನಿಮಗೆ ಜಾಸ್ತಿ ಇಷ್ಟ ಇದೆ ಆದರೆ ಇಷ್ಟ ಇದ್ದವರು ಜಾಸ್ತಿ ಹಾಕ್ಬೋದು. ಪನ್ನೀರ್ ಕೂಡ ಬೇಕಿದ್ದರೂ ಹಾಕ್ಬೋದು ನೀವು, ಚಿಕನ್ ತಿನ್ನದವರು. ಓಕೆ, ಕರೆಕ್ಟಾಗಿ ಇವಾಗ ಇನ್ನೊಂದು ಚಪಾತಿ ಇದರ ಮೇಲೆ ಇಟ್ಟು ಈ ರೀತಿ ಫೋಲ್ಡ್ ಮಾಡ್ತಾಯಿದ್ದೀನಿ.
ಇವಾಗ ಇದನ್ನು ಮೇಲ್ಗಡೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ನಾನು ಬಿಸಿ ಮಾಡಲಿಕ್ಕೆ ಇಡ್ತಾ ಇದ್ದೀನಿ. ಒಂದು ಸೈಡ್ ಫ್ರೈ ಆಗಿದೆ, ಮೇಲನೆ ಟರ್ನ್ ಮಾಡಿ ಇನ್ನೊಂದು ಸೈಡಿಗೆ ಹಾಕಿಬಿಡಿ. ತುಂಬ ಸಿಂಪಲಲ್ಲಿ ಆಗಿ ಹೋಗುತ್ತೆ ಹಾಗೂ ಬೇಗ ಬೇಗನೆ ಇದು ಆಗುತ್ತೆ, ಕಷ್ಟ ಕೂಡ ಆಗೋದಿಲ್ಲ. ಇನ್ನೊಂದು ಸೈಡ್ ಖಡಕ್ಕಾಗಿ ಫ್ರೈ ಆಗಿದೆ, ಇದನ್ನು ತೆಗೆಯೋಣ. ಒಳ್ಳೆ ಎರಡು ಸೈಡ್ ಕೂಡ ಖಡಕ್ಕಾಗಿ ಇದು ಫ್ರೈ ಆಗಬೇಕು. ಹೊರಗಡೆಯಿಂದ ಕ್ರಿಸ್ಪಿಯಾಗಿ, ಒಳಗಡೆಯಿಂದ ಚೀಸಿ ಜ್ಯೂಸಿಯಾಗಿ ತುಂಬ ಚೆನ್ನಾಗಾಗುತ್ತೆ ಇದು. ಇವಾಗ ಕಟ್ ಮಾಡಿ ಕೂಡ ತೋರಿಸ್ತೀನಿ. ತುಂಬ ಕ್ರಿಸ್ಪಿಯಾಗಿರುತ್ತೆ ಇದು. ಇವಾಗ ನಾನು ತೋರಿಸ್ತೀನಿ ನಿಮಗೆ ಯಾವ ರೀತಿ ಇದೆ ಅಂತ ಹೇಳಿ. ತಿನ್ನಲಿಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ ಇದು ಹಾಗೂ ಸಿಂಪಲ್ ಕೂಡ ಇದೆ. ಚಪಾತಿ ಹಿಟ್ಟು ಉಳಿದ್ರೂ ನೀವು ಇದನ್ನು ಮಾಡ್ಬೋದು, ತುಂಬ ಟೇಸ್ಟಿಯಾಗಿ ಬರುತ್ತೆ ಇದು. ಹಾಗಾಗಿ ಎಲ್ಲರೂ ಕೂಡ ನೀವು ಟ್ರೈ ಮಾಡಿ. ಇನ್ನು ನಾಳೆ ಸಿಗ್ತೀನಿ ಒಳ್ಳೆ ರೆಸಿಪಿಯೊಂದಿಗೆ. ಅಷ್ಟರವರೆಗೂ ನಿಮಗೆಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.